ಎಲ್ಲರಿಗೂ ನಮಸ್ಕಾರಗಳು. ಆ ನಿನ್ನೆ ಪಿ ಯು ಸಿ ಫಲಿತಾಂಶಗಳು ಬಂದಿದ್ದಾವೆ. ಅದರಲ್ಲಿ ಅಲ್ ಶರಾಯ್ ಪಿ ಯು ಕಾಲೇಜಿನ ಹುಡುಗಿ ಬಿ ಬಿ ಸಫಿಯಾ ಅಂತ ಹೇಳಿ ಡಿಸ್ಟ್ರಿಕ್ಟ್ ಟಾಪ್ ಮಾಡಿದ್ದಾಳೆ ಹುಡುಗಿ. ಆ ಆಕೆ ಆರ್ನೂರು ದಲ್ಲಿ ಐನೂರ ತೊಂಬತ್ತೆರಡು ಮಾರ್ಕ್ಸ್ ಅನ್ನು ತೆಗೆದುಕೊಂಡು ಪ್ರಥಮ ದರ್ಜೆ ಅಂದ್ರೆ ಡಿಸ್ಟ್ರಿಕ್ಟ್ ಟಾಪರ್ ಆಗಿ ಬಂದಿದ್ದಾಳೆ. ನನಗೆ ಇಲ್ಲಿ ಇಷ್ಟಪಡೋದು ಏನಂತ ಹೇಳಿದ್ರೆ, ನೋಡಿ, ಆ ಹುಡುಗಿ ಉರ್ದು ಮೀಡಿಯಂ ಹುಡುಗಿ. ನನ್ ಕಾಲೇಜ್ ನಡೆಸೋದಾಗ ಕನ್ನಡ ಮೀಡಿಯಂ ಹುಡುಗರಾಗ್ಲಿ ಉರ್ದು ಮೀಡಿಯಂ ಹುಡುಗರಾಗ್ಲಿ ಅಂಜಕ್ಕೆ ಯಾವುದೋ ಆ ಬೇಕಾಗಿಲ್ಲ. ಯಾಕಂತ ಹೇಳಿದ್ರೆ ಕೇವಲ ಒಂದೆರಡು ತಿಂಗಳಲ್ಲಿ ಅವರು ಪರ್ಫೆಕ್ಟ್ ಆಗಿ ಇಂಗ್ಲಿಷ್ ಕಲಿತಾರೆ ಮತ್ತೆ ಆನ್ಯುವಲ್ ರಿಸಲ್ಟ್ ಬಂದ್ಮೇಲೆ ಇವೇ ಹುಡುಗರು ಯಾವಾಗಲೂ ಟಾಪ್ ಆಗಿ ಮಾಡ್ತಾರೆ. ಈ ಕಾಲೇಜು ಕನಿಷ್ಠ ಒಂದು ಇಪ್ಪತ್ತು ವರ್ಷಗಳಿಂದ ನಡೀತಾ ಇದೆ. ಅದರಲ್ಲಿ ಪ್ರತಿ ಎರಡನೇ ಮೂರನೇ ವರ್ಷದಲ್ಲಿ ಡಿಸ್ಟ್ರಿಕ್ಟ್ ಟಾಪರ್ ಆಗಿ ನಾವು ಕೊ- ಕೊಡ್ತಾ ಇದ್ದೇವೆ. ಹಂಗಾಗಿ ಇಲ್ಲಿ ಒಳ್ಳೆಯ ಆ ಪದ್ಧತಿ ಆ, ಆಮೇಲೆ ಎಜುಕೇಶನ್ ನಡೀತಾ ಇದೆ. ಆ ಆ- ಆ ಹುಡುಗಿ ಬಿಟ್ಟು ಕನಿಷ್ಠ ಏಳು ಹುಡುಗಿಯರು ತೊಂಬತ್ತೈದು ಪರ್ಸೆಂಟ್ಕಿನ ಜಾಸ್ತಿಯಾಗಿ ಸ್ಕೋರ್ ಮಾಡಿದ್ದಾರೆ. ಆ ಫಸ್ಟ್ ಡಿಸ್ಟಿಂಕ್ಷನ್ ನೂರ ಐದು ಡಿಸ್ಟಿಂಕ್ಷನ್ಸ್ ಇದಾವೆ. ಇನ್ನೂರ ಹತ್ತು ಕನಿಷ್ಠ ಫಸ್ಟ್ ಕ್ಲಾಸ್ ಇದ್ದಾರೆ. Ninety four point five six percent overall result ಇದೆ. ಹಂಗಾಗಿ ಒಳ್ಳೆಯ ಆ, ನಾವು ಎಜುಕೇಶನ್ ಕೊಡ್ತಾ ಇದ್ದೇವೆ. ಈ ಎಲ್ಲಾ ಸ್ಟೂಡೆಂಟ್ಸ್ ಕಮಿಟಿಗೆ ಇದೊಂದು ವಿದ್ಯಾ ಮಂದಿರ ಆಗಿದೆ. ಹಾಗಾಗಿ ಆ ಮಕ್ಕಳಿಗೆ, ಅವ್ರ ತಂದೆ ತಾಯಿಯವರಿಗೆ, ಆ ಎಲ್ಲರಿಗೂ ನನ್ನ ಕಡೆಯಿಂದ ತುಂಬಾ ಶ್ರದ್ಧಾಂಜಲಿ. ನಲ್ವತ್ತು ನಲ್ವತ್ತೈದು ಹುಡುಗರು ಸೆಕೆಂಡ್ ಕ್ಲಾಸ್, ಕೇವಲ ಒಂದು ಹತ್ತು ಹುಡುಗರು ಬಂದಿದ್ದಾರೆ. ಕೆಲವು ಹುಡುಗರು ಕಾಲೇಜ್ಗೆ ಬರಲ್ಲ. ನನ್ನ ಕಾಲೇಜಲ್ಲಿ ಇಲ್ಲ, ಪ್ರತಿ ಕಾಲೇಜಲ್ಲಿ ಇರುತ್ತೆ. ಅವ್ರದ್ದು ರಿಸಲ್ಟ್ ಮಾತ್ರ ಈಗ ಇವತ್ತು ನಾಳೆ ಫೇಲ್ ಅಂತೂ ಹೇಳಿಕ್ ಬರಲ್ಲ. ಯಾಕಂತ ಹೇಳಿದ್ರೆ not cleared ಅಂತ ಕೊಡ್ತಾ ಇದ್ದಾರೆ ರಿಸಲ್ಟ್. ಇನ್ನೆರಡು ಅವ್ರಿಗೆ ಎರಡು ಅವಕಾಶ ಇದೆ. ಅದರಲ್ಲಿ ಕ್ಲಿಯರ್ ಮಾಡಿದ್ಮೇಲೆ ಅವರು ಮತ್ತೆ ಪ್ರೊಫೆಷನಲ್ಗೆ ಕೋರ್ಸ್ ಜಾಯ್ನ್ ಆಗ್ತಾರೆ. ರೆಗ್ಯುಲರ್ ಕ್ಲಾಸ್ ಯಾರು ಬರಲ್ಲ, ಅವ್ರಿಗೆ ಪೇರೆಂಟ್ಸ್ ಇಲ್ಲಿಂದ ಡೈಲಿ ಮೆಸೇಜಸ್ ಹೋಗುತ್ತವೆ. ಮತ್ತ ಲಾಸ್ಟ್ ಮೂಮೆಂಟ್ ನಲ್ಲಿ ಮತ್ತೆ ಕರಿತೀವಿ. ಈಗ ಫೇಲ್ ಆದವ್ರಿಗೆ ಮತ್ತೆ ಇಲ್ಲಿ ಸ್ಪೆಷಲ್ ಕ್ಲಾಸಸ್ ಕೊಟ್ಟು ಅವ್ರು ಕ್ಲಿಯರ್ ಆದಂಗ ಮಾಡ್ಕೊಂಡ್ಬಿಡ್ತೀವಿ, ಮಾಡ್ತೀವಿ. ನೋಡಿ, ಏನಾಗುತ್ತೆ ಅಂತ ಹೇಳಿದ್ರೆ, ಈ ಈ ಬ- ನಮ್ಮಲ್ಲಿ ಏನು ಮ- ಬುದ್ಧಿ ಏನ್ ಹೇಳ್ತೀರಾ, ಬ್ರೈನ್ ಅನ್ನ ಏನ್ ಹೇಳ್ತೀರಾ, ಎಲ್ಲರಲ್ಲಿ ಎಲ್ಲ ಸ್ಟೂಡೆಂಟ್ ನಲ್ಲಿ ಅಷ್ಟು ಇರಲ್ಲ. ಹಂಗಾಗಿ it's it's a nature. ಹಂಗಾಗಿ ಕೆಲವರು ಹುಡುಗರು ವೀಕ್ ಇರ್ತಾರೆ ಮಾನಸಿಕವಾಗಿ, ಬ- ಸ್ವಲ್ಪ ಸ್ವಲ್ಪ ಈ ಏಜ್ ನಲ್ಲಿ ಡಿಫರೆನ್ಸ್ ಇರುತ್ತೆ. ಅವ್ರಿಗೆ ಆದಷ್ಟು ಕಾಲೇಜ್ ನಲ್ಲಿ ಎನ್ಕರೇಜ್ ಮಾಡಿ ಡ್ರಾಪ್ ಆಗ್ಲಾರ್ದಂಗ ನೋಡ್ಬಿಟ್ರೆ ನಾವು ಟ್ಯಾಲೆಂಟ್ ಸರ್ಚ್ ಎಕ್ಸಾಮಿನೇಷನ್ ತಗೊಂಡ್ಬಿಡ್ತೀವಿ. ಅದರಲ್ಲಿ ಒಳ್ಳೆ ಸ್ಟೂಡೆಂಟ್ಸ್, ನೋಡಿ, ಮಾತು ತಿಳ್ಕೊಂಬಿಡಿ, ಪ್ರತಿ ಕಾಲೇಜು ಒಳ್ಳೆ ಹುಡುಗರಿಗೆ ಮಾತ್ರ ಕೇರ್ ಮಾಡ್ತಾರಂತ ಒಂದು ಆ ವಿಚಾರ ಇದೆ. ಹಂಗೇನಾಗಲ್ಲ. ಏನಾಗುತ್ತೆ ಅಂತ ಹೇಳಿದ್ರೆ, ಒಳ್ಳೆ ಹುಡುಗರು ಒಂದ್ ಕಡೆ ಯಾಕೆ ಮಾಡ್ತೀವಿ ಅಂತ ಹೇಳಿದ್ರೆ, ಅವ್ರು ಬೇಗ ಕಲಿತಾರೆ. ನಾವು ಮಿಕ್ಸ್ ಮಾಡ್ಬಿಟ್ರೆ ಅವರು ಏನ್ ಸ್ವಲ್ಪ ವೀಕ್ ಕೊಡ್ತಾರೋ ಅವ್ರ ತಲೆ ಮ್ಯಾಗ ಹೋಗುತ್ತೆ. ಹಂಗಾಗಿ ಕೆಟಗರಿ ವೈಸ್ ಮಾಡಿ ನಾಲ್ಕೈದು ಸೆಕ್ಷನ್ಸ್ ಮಾಡ್ತೀವಿ. ಯಾರು ವೀಕ್ ಇರ್ತವೆ ಅವ್ರಿಗೆ ಸ್ಲೋ ಆಗಿ ಎರಡು ವರ್ಷದಲ್ಲಿ ಕೇವಲ ಸಿಲೆಬಸ್ ಮುಗಿಸ್ತೀವಿ. ಈ ಹುಡುಗರು ಯಾರು ಬ- ಬೇಗ ಹುಡುಗರಿಗೆ ಬಂದೆ ನೋಡಿ, ಹೇಳ್ದಂಗೆ ನನ್ನ ಹತ್ರ ಮ್ಯಾಕ್ಸಿಮಮ್ ಹುಡುಗರು ಬರೋದು ಉರ್ದು ಮೀಡಿಯಂಲಿಂದ. ಹಂಗಾಗಿ ಕೆಲವು ಕಡೆ ಮ್ಯಾಕ್ಸಿಮಮ್ ಹುಡುಗರು ಬರೋದು ಕನ್ನಡ ಮೀಡಿಯಂಲಿಂದ. ಅಂಜೋದೇನ್ ಬೇಕಾಗಿಲ್ಲ. ನೀವು ಒಳ್ಳೇದಾಗಿದ್ರಿ, ನಿಮ್ ಬೇಸಿಕ್ ಸರಿ ಇರುತ್ತೆ. ಏನೋ ಸ್ವಲ್ಪ ಒಂದೆರಡು ತಿಂಗಳ ಅಂಜಿಕೆ ಇರುತ್ತೆ, ಅದನ್ನ ಮರ್ತು ಬಿಡಿ. ನೀವು ಎಲ್ಲಾ ಇಂಗ್ಲಿಷ್ ಮೀಡಿಯಂ, ಉರ್ದು ಉರ್ದು ಕನ್ನಡ ಅಂತ ತಿಳ್ಕೊಂಬೇಡಿ. You are the student, you will have the flying colours if you work hard. Work hard ಮಾಡಿ, ಫ್ಯಾಕಲ್ಟೀಸ್ ಇರುತ್ತೆ, ಅವ್ರು ಕೂಡ ನೀವು ಹೇಳ್ದಂಗೆ ಕೇಳ್ಬಿಡಿ, ನಿಮ್ ರಿಸಲ್ಟ್ ಬರುತ್ತೆ. ಅದೇ ರೀತಿಯಾಗಿ ಪೇರೆಂಟ್ಸು ಇಂಪಾರ್ಟೆಂಟ್. ಅವರು ಹುಡುಗರಿಗೆ ಜೋಪಾನವಾಗಿ ಕಾಲೇಜ್ ಬರ್ತಾ ಇಲ್ಲ ಅಂದ್ರೆ ನೋಡೋದು ಅವ್ರ responsibility.
Results. Uh, the students, congratulations, beta. It is it was possible due to your dedication, hard work uh, and patience. Uh, here I would like to single out Bibi Sufia. बेटा, आपने जो आपके सब्र से, लगन से और मेहनत से जो हासिल किया है, it will be inspiration for hundreds of students. ठीक है, आप ये मत समझिए ये सिर्फ आपका रिजल्ट है। आप कई स्टूडेंट्स के अभी मेंटर बन जाएंगे, आइडल बन जाएंगे। आपको देख के again your juniors will try to achieve the maximum from their side. With this few words, again I would like to congratulate the students and from here onwards जो भी मैंने मेरे माँ बाप ने अब तक तैयार किया है इस अठारह बीस साल के सफर में, uh, मैं पूरी कोशिश करूंगा that I am able to fill in their shoes. ठीक है, with this few words I like to end this. Thank you.
Five ninety-two marks out of six hundred, that is ninety-eight point six seven percentage, and first rank in Gulbarga district. सबसे पहले मैं अल्लाह ताला का शुक्र अदा करना चाहती हूँ कि उसी की मेहरबानी से मैंने ये कामयाबी हासिल की। मैंने हार्ड वर्किंग, कंसिस्टेंसी और फैमिली और कॉलेज के लेक्चर्स के सपोर्ट से ये कामयाबी हासिल की है।
कैसे एडिशनल कोई क्लासेस वगैरह करती थी? किस तरीके से आपकी पढ़ाई हुई? स्किल कैसा था आपकी स्टडीज?
और कॉलेज वालों के mock test and preparatory exam से अल्हम्दुलिल्लाह बहुत फ़ायदा हुआ। मैं प्रेसिडेंट सर का बहुत शुक्रिया अदा करना चाहती हूँ कि उन्होंने बेहतर फैकल्टीज़ हर सब्जेक्ट के लिए बेहतर फैकल्टीज़ प्रोवाइड किए। मैंने अपना फोकस लॉस नहीं किया और डेली रूटीन फॉलो की और अपने गोल पर नज़र रखी। अल्हम्दुलिल्लाह ये कामयाबी हासिल की है और इंशाअल्लाह ऐसी ही मेहनत करती रहूँगी और और बेहतर हासिल करने की कोशिश करूँगी। आखिर में मैं अपने जूनियर्स को
आपका पैटर्न क्या था ताकि जो देख रहे हैं आने वाले स्टूडेंट्स भी वो भी फॉलो करें, आप वो भी टॉपर बन जाए? क्या पैटर्न था थोड़ा सा?
मैं अपने जूनियर्स को ये पैगाम देना चाहती हूँ कि वो भी मेहनत से और फोकस से अपनी स्टडीज़ को जारी रखें और टाइम मैनेजमेंट और पॉजिटिव माइंडसेट बहुत इम्पोर्टेंट है और सेल्फ कॉन्फिडेंस ये भी बहुत इम्पोर्टेंट चीज़ है और इसी तरह मेहनत से अपनी स्टडीज़ को जारी रखेंगे तो इंशाअल्लाह वो भी ऐसे ही कामयाबी हासिल करेंगे।
Thank you.